Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
10 ನಿಮಿಷದೊಳಗೆ ಮಾಡ್ತೀನಿ.
ಇವತ್ತು ನಾನು ಯಾವ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಂತ ಹೇಳಿದರೆ, ನಾನು ಟಮಟೋ ಬಾತ್ ಮಾಡ್ತಾಯಿದ್ದೀನಿ.
ಅದು 13 ನಿಮಿಷ ಮಿಕ್ಕದು.
ಅದನ್ನು ನಾನು ನಿಮ್ಮ ಜೊತೆ ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡ್ಕೊತೀನಿ. ಇವತ್ತು ಸ್ವಲ್ಪ ತರಕಾರಿ ಎಲ್ಲ ಇತ್ತು, ಅದಕ್ಕೆ ಟೊಮಟೊ ಬಾತಿಗೆ ತರಕಾರಿ ಯಾರೂ ಹಾಕೋದಿಲ್ಲ ಆಲ್ಮೋಸ್ಟು. ನಾನು ತರಕಾರಿನ ಈ ಎರಡು ತರಕಾರಿ ಮಾತ್ರ ಆ್ಯಡ್ ಮಾಡ್ತಾಯಿದ್ದೀನಿ. ಯಾವುದು ಅಂತಂದರೆ ಆಲೂಗೆಡ್ಡೆ ಮತ್ತು ಕ್ಯಾರೆಟು, ಇವೆರಡೂ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂತಂದರೆ ನನ್ನ ಮಗಳು ಸ್ವಲ್ಪ ತರಕಾರಿ ಜಾಸ್ತಿ ಅಷ್ಟಾಗಿ ತಿನ್ನೋದಿಲ್ಲ, ಅನ್ನೋದು ಸಾಂಬಾರಲ್ಲಿದ್ದರೆ ತಿಂತಾಳೆ, ಬಟ್ ಅದೇ ಪಲಾವಲ್ಲಿದ್ದರೂ ಕೂಡ ತಿಂತಾಳೆ. ಆದರೆ ಎವ್ರಿ ಟೈಮ್ ಪಲಾವ್ನೇ ಮಾಡ್ಕೊಡೋಕ್ಕಾಗಲ್ವಲ್ಲ, ಸ್ವಲ್ಪ ವೀಕ್ ಇದ್ದಾಳೆ, ಹಂಗಾಗ್ಬಿಟ್ಟು ನನಗೆ ಎರಡು ತರಕಾರಿನ ಹಾಕಿದೆ, ಮಿಕ್ಸ್ ಮಾಡಿದೆ. ಅದಕ್ಕೆ ಟೊಮಟೊ ಬಾತಿಗೆ ಯಾರೂ ಹಾಕೋದಿಲ್ಲ, ಟೊಮಟೊ ಬಾತಿಗೆ ನಾನು ಇದೆಲ್ಲ ಹೆಚ್ಕೊತಾ ಇದ್ದೀನಿ. ಒಂದು 2-3 ಹಸ್ರುಗಾಯಿ ಹಾಕ್ತಾಯಿದ್ದೀನಿ, 2ರಿಂದ 3. ಸ್ವಲ್ಪ ಈರುಳ್ಳಿ, ಒಂದು ಚಿಕ್ಕ ಗಾತ್ರದ ಈರುಳ್ಳಿ ನನ್ನ ಹತ್ರ ಹೆಚ್ಚಿರೋದು ಮುಂಚೆನೇ ಇತ್ತು, ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ಉದ್ದುದ್ದಕ್ಕೆ ಹೆಚ್ಚಿದ್ರೂ ಕೂಡ ಚೆನ್ನಾಗಿರುತ್ತೆ. ನಾನು ಚಿಕ್ಕದಾಗೆ ಹೆಚ್ಕೊತಾ ಇದ್ದೀನಿ, ಸ್ವಲ್ಪ ದಪ್ಪ ಲೇಯರ್ ಇತ್ತು ಹಾಗಾಗಿ. ಒಂದು 3ರಿಂದ 4 ಟೊಮೊಟೊ ತಗೊಂಡಿದ್ದೀನಿ, ಒಂದು 3ರಿಂದ 4 ಅದನ್ನು ಚಿಕ್ಕದಾಗಿ ಸಣ್ಣದಾಗಿ ಹೆಚ್ಕೋತಾ ಇದ್ದೀನಿ.
Hi friends, welcome back to my channel Rani Kannada vlog.
ಹಿಂಗಂದ್ರೆ ಅದೇ ನೆನಪಂತು.
ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬಂದು ನಾನು ಯಾವ ರೆಸಿಪಿ ಮಾಡ್ತಾ ಇದ್ದೀನಿ ಅಂತಂದರೆ ಟಮಟೋ ಬಾತ್ ಮಾಡ್ತಾ ಇದ್ದೀನಿ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೋಡಿ, ನಾನು ಟಮಟೋ ಬಾತಿಗೆ ಏನೇನು ಜೋಡಿಸಿದ್ದೀನಿ ಅಂತ ಹೇಳ್ತೀನಿ. ನೋಡಿ, ಚಕ್ಕೆ 2 ಪೀಸ್ ಚಕ್ಕೆ, ಒಂದು 4ರಿಂದ 5 ಲವಂಗ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ. ಮನೇಲಿ ಇತ್ತು ಅಂತ ಹಾಕ್ತಿದ್ದೆ, ಆಪ್ಷನಲ್ಲಿ ಇದೇನು ಹಾಕ್ಲೇಬೇಕು ಅಂತ ಏನಿಲ್ಲ. ಸ್ವಲ್ಪ ಆಲೂಗೆಡ್ಡೆ ಮತ್ತು ಬೀನ್ಸ, ಸಾರಿ, ಸ್ವಲ್ಪ ಆಲೂಗೆಡ್ಡೆ, ಒಂದು ಕ್ಯಾರೆಟ್ ಹಾಕಿದ್ದೀನಿ. ಇದು ಹಾಕ್ತಿದ್ರು ಕೂಡ ನಡೆಯುತ್ತೆ. ಮತ್ತು ಈರುಳ್ಳಿ ಒಂದು ಚಿಕ್ಕ ಗಾತ್ರದ ಒಂದು ನಿಂಬೆಹಣ್ಣಿನ ಗಾತ್ರದ ಈರುಳ್ಳಿ, ಒಂದು 3 ಹಸಿರುಗಾಯಿ, ಒಂದು 4 ಟೊಮೊಟೊ ತಗೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ಇದಕ್ಕೆ ಇದು ಕೂಡ ಆಪ್ಷನಲ್ಲು, ಒಂದೆರಡು ಕಾಳು, ಇವನ್ನ ಎಂಥ ಕಾಳು ಇವು, ಕಡಲೆಕಾಳನ್ನ ಒಂದೆರಡು ಹಾಕ್ತಾಯಿದ್ದೀನಿ.
ಕಡಲೆಕಾಳು.
ಅದು ಆಪ್ಷನಲ್ಲಿ, ಇದು ಹಾಕಿರೋ ತುಂಬ ಚೆನ್ನಾಗಿರುತ್ತೆ, ಇಷ್ಟ ಆಗುತ್ತೆ. ನನ್ನ ಮಗಳಿಗೂ ಕೂಡ ಇಷ್ಟ, ನನಗೂ ಕೂಡ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಒಂದು ಟೀ ಸ್ಪೂನು, 1.5 ಟೀ ಸ್ಪೂನ್ ಅಷ್ಟೇ ಇದ್ದಾವೆ ಇವು. 1 ಟೀ ಸ್ಪೂನಲ್ಲ, 1 ಟೀ ಸ್ಪೂನು ಅಥವಾ 1.5 ಟೀ ಸ್ಪೂನ್ ಅಷ್ಟೇ ಇದಾವೆ ಅಷ್ಟೇ ಈ ಕಾಳು, ಕಡಲೆಕಾಳು.
ಹ್ಞೂ.
ಇವನ್ನ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಬಟ್ ಇದು ಟೊಮಟೊ ಬಾತ್, ಇದು ನಾಟು ಪಲಾವಲ್ಲ, ಟೊಮಟೊ ಬಾತ್ ಇದು. ಸ್ವಲ್ಪ ತರಕಾರಿ ಹಾಕಿದ್ದೀನಿ. ಏನಕ್ಕೆ ಅಂದರೆ ನನ್ನ ಮಗಳು ಸ್ವಲ್ಪ ವೀಕ್ ಇದ್ದಾಳೆ ತುಂಬ, ಅವಳು ಸ್ವಲ್ಪ ತರಕಾರಿನ ತಿನ್ನಲಿ, ಮನೇಲಿ ಇತ್ತು ತರಕಾರಿ, ಹಾಗಾಗಿ ಅವಳಿಗೆ ತರಕಾರಿ ತಿನ್ನಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ತರಕಾರಿ ಆ್ಯಡ್ ಮಾಡಿದ್ದೀನಿ ಇದಕ್ಕೆ. ಏನು ಅಂದರೆ ಕ್ಯಾರೆಟು ಮತ್ತು ಆಲೂಗೆಡ್ಡೆ, ಬೀನ್ಸ್ ಇತ್ತು ಹಾಕ್ಬೋದಾಗಿತ್ತು, ಹಾಕಿದ್ರೆ ಒಂದು ಸ್ವಲ್ಪ ಬೀನ್ಸ್ ಹಾಕಿದ್ರೆ ಕೂಡ ನಮಗೆ ಪಲಾವ್ ಟೇಸ್ಟ್ ಕೊಡುತ್ತೆ. ನೆನ್ನೆನೇ ಪಲಾವ್ ಮಾಡಿದೆ, ಅವಳು ತರಕಾರಿ ತಿನ್ನಲಿ ಅನ್ನೋದಕ್ಕೋಸ್ಕರ ಇದು ಸ್ವಲ್ಪ ಎಂಥದ್ದು ಕ್ಯಾರೆಟು ಮತ್ತು ಆಲೂಗೆಡ್ಡೆ ಹಾಕಿದ್ದೀನಿ. ಕ್ಯಾರೆಟು ಮತ್ತು ಆಲೂಗೆಡ್ಡೆ ಹಾಕಿದ್ದೀನಿ ಅಷ್ಟೇ. ಅವಳು ತರಕಾರಿ ತಿನ್ನಲಿ ಇರೋದಕ್ಕೋಸ್ಕರ ಅದು ಹಾಕ್ತಿದ್ರು ನಡೆಯುತ್ತೆ. ಕಾಳು ಚೆನ್ನಾಗಿರುತ್ತೆ ಹಾಕಿದ್ರೆ ಅಂತ ಅದಕ್ಕೋಸ್ಕರ ಕಾಳು ಹಾಕ್ತಾಯಿದ್ದೀನಿ. ಇವಾಗ ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಟಮಟೊ ಬಾತು.
ಈಗ ನಾನು 3ರಿಂದ 4 ಟೀ ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ. ಇದು ಚಿಕ್ಕ ಟೀ ಸ್ಪೂನ್ ಆಗಿರೋದ್ರಿಂದ, ಚಿಕ್ಕ ಸ್ಪೂನ್ ಆಗಿರೋದ್ರಿಂದ ಗೊತ್ತಾಗ್ತಾ ಇಲ್ಲ ಅಷ್ಟೇ. ಒಂದು ಮಾಮೂಲಿ ಸ್ಪೂನಲ್ಲಿ 3ರಿಂದ 4 ಇದೆ ಟೀ ಸ್ಪೂನ್ ಎಣ್ಣೆ ಇದೆ. ಈಗ ಚಕ್ಕೆ ಮತ್ತು ಲವಂಗನ ತೊಗೊಂಡಿದ್ದೆ, 2 ಪೀಸ್ ಚಕ್ಕೆ ಮತ್ತು 4ರಿಂದ 5 ಲವಂಗ. ಅದು ಸ್ವಲ್ಪ ಎಣ್ಣೆಲೇ ಫ್ರೈ ಆದರೆ ಚೆನ್ನಾಗಿರುತ್ತೆ. ಬಟ್ ಅದೇ ನಾನು ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು ಅಡುಗೆ ಎಲ್ಲ ಮಾಡೋ ಅಷ್ಟೊತ್ತಿಗೆ. ನಾನು ಸ್ವಲ್ಪ ಅಷ್ಟೇ ಬಿಸಿ ಆಯಿತು, ಓಕೆ ಪರವಾಗಿಲ್ಲ, ಅದ್ರ ಫ್ಲೇವರ್ ಬಿಡುತ್ತೆ. ಬಟ್ ನೀವು ಮಾಡುವಾಗ ಸ್ವಲ್ಪ ಚಟಪಟ ಅಂದರೂ ಕೂಡ ತುಂಬ ಟೇಸ್ಟ್ ಕೊಡುತ್ತೆ. ಆ ಥರನೇ ಮಾಡಿ. ಚಕ್ಕೆ ಮತ್ತು ಲವಂಗ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗೋ ಥರ ಚಟಪಟ ಅನ್ನಬೇಕು, ತುಂಬ ಚೆನ್ನಾಗಿರುತ್ತೆ, ಫ್ಲೇವರ್ ಚೆನ್ನಾಗಿ ಬರುತ್ತೆ. ನಂತರ ನಾನು ಜಜ್ಜಿ ಇಟ್ಕೊಂಡಂಥ ಶುಂಠಿ ಬೆಳ್ಳುಳ್ಳಿ ಏನು ಜಜ್ಜಿ ಇಟ್ಟಿದ್ನಲ್ವ ಅದನ್ನು ಹಾಕಿದ್ದೀನಿ. ಅದನ್ನು ಸ್ವಲ್ಪ ಫ್ರೈ ಮಾಡಿದ ನಂತರ ಸ್ವಲ್ಪ ಏನು ಹಸಿರು ಎತ್ತಿಟ್ಟಿದ್ನಲ್ವ 2ರಿಂದ 3 ಆ ಹಸಿರುವೆ ಹಾಕಿದ್ದೀನಿ. ಮತ್ತು ಕಡಲೆಕಾಳು ಇದೆಯಲ್ವ, ಕಡಲೆಕಾಳನ್ನ ಹಾಕಿಟ್ಟಿದ್ದೆ 1 ಟೀ ಸ್ಪೂನಷ್ಟು, ಆ ಕಡಲೆಕಾಳು ಹಾಕಿದ್ದೀನಿ. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡ ನಂತರ ನಾನು ಇವಾಗ ತರಕಾರಿಗಳನ್ನ ಆ್ಯಡ್ ಮಾಡ್ತೀನಿ. ಈರುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಗೆಡ್ಡೆ ಏನು ಹೆಚ್ಚಿ ಇಟ್ಕೊಂಡಿದ್ದಲ್ವ ಅದು ಈರುಳ್ಳಿ ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಫ್ರೈ ಮಾಡ್ಕೊಂಡ ನಂತರ ಬೇರೆ ತರಕಾರಿಗಳು ಒಂದೊಂದೇ ಆ್ಯಡ್ ಮಾಡ್ತಾ ಹೋಗ್ತೀನಿ ನಾನು. ಈಗ ನಾನು ಟೊಮೊಟೊ ಹಾಕ್ತಾಯಿದ್ದೀನಿ. ಯಾಕಂದರೆ ಟೊಮೊಟೊ ಬೇಗ ಹಾಕಿದರೆ ಅದು ಸ್ವಲ್ಪ ಸ್ಮೂತ್ ಆಗಬೇಕು ಎಣ್ಣೆಯಲ್ಲಿ. ಟೊಮೊಟೊ ಒಂದನ್ನೇ ಹಾಕಿದರೆ ಅದು ಚೆನ್ನಾಗಿ ಸ್ಮೂತ್ ಆಗುತ್ತೆ. ಫಸ್ಟೇ ತರಕಾರಿ ಹಾಕಿದ್ಮೇಲೆ ನಂತರ ಹಾಕೋದು ಚೆನ್ನಾಗಿರೋದಿಲ್ಲ. ಟೊಮೊಟೊ ಬಾತ್ ಆಗಿರೋದ್ರಿಂದ ಅದು ನಾವು ರುಬ್ಬಿ ಹಾಕೋದಿಲ್ಲ ನೋಡಿ, ಹಂಗಾಗ್ಬಿಟ್ಟು ಅದು ಅಲ್ಲೇ ಎಣ್ಣೆ ಒಳಗೆ ಸ್ಮ್ಯಾಶ್ ಆಗಬೇಕು. ಉಪ್ಪು ಹಾಕಿದ ನಂತರ ಅದು ಎಣ್ಣೆ ಒಳಗೇ ಚೆನ್ನಾಗಿ ಇದಾಗಬೇಕು, ಮೆತ್ತಗಾಗ್ಬಿಡ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದು ಚೆನ್ನಾಗಿ ಹೊಂದ್ಕೊಳ್ಳಿ. ಮತ್ತು ಟೊಮೊಟೊ ಮತ್ತು ಉಪ್ಪು ಹೊಂದ್ಕೊಳ್ಳಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಉಪ್ಪು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದು ಸ್ವಲ್ಪ ಎಣ್ಣೆಲೇ ಬೇಯಲಿ. ಇದು ಇವಾಗ ತರಕಾರಿ ಟೊಮೊಟೊ ಹಾಕಿದ್ದೆ ಅಲ್ವಾ, ಉಪ್ಪು ಹಾಕಿಟ್ಟಿದ್ದಲ್ವ, ಅದು ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಅದು ಚೆನ್ನಾಗಿ ಸ್ಮ್ಯಾಶ್ ಆಗಿ ಚೆನ್ನಾಗಿ ಬೆಂದಿದೆ, ಉಪ್ಪು ಎಲ್ಲ ಹೊಂದ್ಕೊಂಡಿದೆ ಅಂದ ನಂತರ ಇವಾಗ ನಾನು ತರಕಾರಿ ಏನು ಹೆಚ್ಚಿಟ್ಟಿದ್ದೆ ಅಲ್ವಾ, ಕ್ಯಾರೆಟು ಮತ್ತು ಆಲೂಗಡ್ಡೆ, ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ತೀನಿ. ಅದು ಕೂಡ ಉಪ್ಪು ಎಲ್ಲ ಒಂದು ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಲಿ ಅಂತೇಳ್ಬಿಟ್ಟು. ತರಕಾರಿಗಳ್ನ ಒಂದೊಂದೇ ಒಂದೊಂದೇ ಹಾಕಬೇಕಾಗುತ್ತೆ, ಎಲ್ಲ ಒಟ್ಟಿಗೆ ಹಾಕಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ ಅನಿಸುತ್ತೆ. ಇವಾಗ ನಾನು ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಇದನ್ನು ನಾನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ.
ಸ್ವಲ್ಪ ಹೊತ್ತು ಮುಚ್ಚಿ ಇಟ್ಬಿಡೋಣ, ಸ್ವಲ್ಪ ಬೇಯಲಿ ಅದು ಚೆನ್ನಾಗೆಲ್ಲ ಉಪ್ಪೆಲ್ಲ ಹೊಂದ್ಕೊಳ್ಳಿ, ಎಲ್ಲ ತರಕಾರಿಗಳಿಗೂ ಹೊಂದ್ಕೊಳ್ಳಿ ಅಂಥೇಳಿ. ಇವಾಗ ಇದು ಬೆಂದಿದೆ, ಎಲ್ಲ ಮಿಕ್ಸ್ ಆಗಿದೆ. ಒಂದು 5 ಸೆಕೆಂಡ್ ಬಿಟ್ಟಿದ್ದೆ ನಾನು. ಇವಾಗ ಅದಕ್ಕೆ ಖಾರದ ಪುಡಿ ನಮಗೆ ಎಷ್ಟು ಬೇಕು ನೋಡಿ. ಖಾರದ ಪುಡಿ ನಮ್ಮ ಒಂದು ಟೇಸ್ಟ್, ನಮ್ಗೆ ಕೆಲವರು ಖಾರ ಜಾಸ್ತಿ ಇಷ್ಟಪಡ್ತಾರೆ, ಕೆಲವರು ಇಷ್ಟಪಡಲ್ಲ. ನಮಗೆ ಸ್ವಲ್ಪ ಖಾರ ಜಾಸ್ತಿ ಇಷ್ಟ, ಅದಕ್ಕೆ 1 ಟೀ ಸ್ಪೂನ್ ಹಾಕಿದ್ದೀನಿ. ಹಾಕ್ಬಿಟ್ಟು ಅದನ್ನು ಕೂಡ ಸ್ವಲ್ಪ ಅದು ಎಲ್ಲ ಹೊಂದ್ಕೋಬೇಕು ಎಲ್ಲ ತರಕಾರಿಗಳಿಗೆ. ದಿಢೀರಂತ ನೀರು ಹಾಕಿದರೆ ಅಷ್ಟು ಚೆನ್ನಾಗಿರೋದಿಲ್ಲ ನೋಡಿ, ಹಂಗಾಗಿ ಸ್ವಲ್ಪ ಮುಚ್ಚಿ ಇಟ್ಟಿದ್ದೆ ನಾನೀಗ. ಇವಾಗ ಒಂದೊಂದೇ ಒಂದೊಂದೇ ಆ್ಯಡ್ ಮಾಡ್ತಾಯಿದ್ದೀನಿ. ಎಲ್ಲದೂ ಒಂದೇ ಸಲ ಹಾಕಿ ಮುಚ್ಚಿಟ್ಟರು ಕೂಡ ಅಷ್ಟು ಚೆನ್ನಾಗಿರೋದಿಲ್ಲ. ಹಂಗಾಗ್ಬಿಟ್ಟು ನಾನು ಇವಾಗ ಟೊಮಟೊ ಬಾತು ಕೂಡ ಅಷ್ಟೇ ಒಂದು ಪ್ಯಾಕಲ್ಲಿ 10 ರೂಪಾಯಿದು ಒಂದು ಟೊಮಟೊ ಬಾತ್ ಪೌಡ್ರಲ್ಲಿ ಅರ್ಧ ಹಾಕ್ತಾಯಿದ್ದೀನಿ, ನಾವು ಇಬ್ಬರಿಗೆ ಸಾಕಷ್ಟು. ಈಗ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಕೂಡ ಎಲ್ಲ ಅದಕ್ಕೂ ಸ್ಪ್ರೆಡ್ ಆಗಲಿ, ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳಿ ಅಂಥೇಳಿ. ಇವಾಗ ನಾನು ಕೊತ್ತಂಬರಿ ಮತ್ತು ಪುದೀನ ಹೆಚ್ಚಿಟ್ಟಿದ್ದೆ ಅಲ್ವಾ, ಅದನ್ನು ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲದನ್ನು ಒಮ್ಮೆಕೆಲೆನೇ ಹಾಕಿದರೆ ಚೆನ್ನಾಗಿರೋದಿಲ್ಲ, ಒಂದೊಂದೇ ಒಂದೊಂದೇ ಹಾಕಿ ಒಂದೊಂದೇ ಬೇಯಿಸಬೇಕು. ಅದು ಒಂದು ಟೇಸ್ಟು ಚೆನ್ನಾಗಿ ಬರುತ್ತೆ. ಎಲ್ಲ ಒಂದೇ ಸಲ ಹಾಕ್ಬಿಟ್ಟು ಬೇಯಿಸಿದರೆ ಅಷ್ಟು ಟೇಸ್ಟ್ ಚೆನ್ನಾಗಿರಲ್ಲ. ಇದನ್ನು ಸ್ವಲ್ಪ ಹೊತ್ತು ಮುಚ್ಚಿ ಇಟ್ಬಿಟ್ಟು ಇದನ್ನು ಒಂದು 5-6 ಸೆಕೆಂಡು ಇದನ್ನು ಸ್ವಲ್ಪ ಬೆಂದ್ಕೊಳ್ಳಿ ಅದು ಸೊಪ್ಪು ಎಲ್ಲದನ್ನು, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು. ಆಮೇಲೆ ನಂತರ ನಾನು ಇದಕ್ಕೆ ಅಕ್ಕಿನ ಆ್ಯಡ್ ಮಾಡ್ತೀನಿ. ತೊಳೆದು ಇಟ್ಟಿದ್ದೆ ಅಲ್ವಾ, ಮುಕ್ಕಾಲು ಲೋಟಕ್ಕಿಂತ ಸ್ವಲ್ಪ ಕಮ್ಮಿ ಇತ್ತು ಅಕ್ಕಿ ತೊಳೆದು ಇಟ್ಟಿದ್ದೆ ನಾನು. ಸ್ಟಾರ್ಟಿಂಗಲ್ಲೇ ನಾನು ಒಗ್ಗರಣೆ ಹಾಕೋದಕ್ಕಿಂತ ಮುಂಚೆನೇ ನಾನು ತೊಳೆದು ಇಟ್ಟಿರ್ತೀನಿ. ಆವಾಗ ಅದು ಸ್ವಲ್ಪ ಎಲ್ಲೂ ಮಧ್ಯೆ ಮಧ್ಯೆ ಅಕ್ಕಿ ಅಕ್ಕಿ ಥರ, ದಿಂಡು ದಿಂಡು ಥರ, ಅಥವಾ ಅನ್ನ ಬೆಂದಿಲ್ಲ ಅನ್ನೋ ಥರ, ಆ ಥರ ಎಲ್ಲ ಏನೂ ಆಗೋದಿಲ್ಲ. ಯಾಕಂದರೆ ಕುಕ್ಕರಲ್ಲಿ ಮಾಡೋದ್ರಿಂದ ಕೆಲವೊಂದು ಸಲ ಕುಕ್ಕರಲ್ಲಿ ಚೆನ್ನಾಗಿ ಬರುತ್ತೆ, ಕೆಲವೊಂದು ಸಲ ಬರೋದಿಲ್ಲ. ಹಾಗಾಗಿ ನಾನು ಈ ಥರ ನೆನೆಹಾಕಿಟ್ಟು ಮಾಡಿದೆ ಅಂತಂದರೆ ಮತ್ತು ಚೆನ್ನಾಗಿ ಬೆಂದಿರುತ್ತೆ, ಚೆನ್ನಾಗಿ ಸ್ಮೂತಾಗಿ ಬೇಗನೂ ಆಗುತ್ತೆ, ಚೆನ್ನಾಗಿ ಬೆಂದಿರುತ್ತೆ, ಹೂವು ಥರ ಅಳ್ಕೊಂಡು ಇರುತ್ತೆ, ಚೆನ್ನಾಗಿರುತ್ತೆ. ಇವಾಗ ನಾನು ಮುಕ್ಕಾಲು ಲೋಟಕ್ಕೆ ನನ್ನ ಒಂದು ಅಂದಾಜಿನ ನೀರು ಹಾಕ್ತಾಯಿದ್ದೀನಿ. ಒಂದು ಲೋಟ ನೀರು ಹಾಕಿ ಅದೇ ಲೋಟದಲ್ಲಿ ಅರ್ಧ ಲೋಟಕ್ಕಿಂತ ಸ್ವಲ್ಪ ಕಮ್ಮಿ, ಯಾಕಂದರೆ ಟೊಮೊಟೊಲ್ಲೂ ಕೂಡ ನೀರಿನ ಅಂಶ ಇರುತ್ತೆ. ಹಾಗಾಗಿ ಆ ಟೊಮೊಟೊ ಹಣ್ಣಿನಲ್ಲೂ ಕೂಡ ನೀರಿನ ಅಂಶ ಇರೋದ್ರಿಂದ ನಾನು ನೀರು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಕಮ್ಮಿ ಹಾಕ್ತಾಯಿದ್ದೀನಿ. ಜಾಸ್ತಿ ಅಂದರೆ ಅರ್ಧ ಹಾಕ್ತಾ, ಒಂದು ಲೋಟಕ್ಕೆ ಮತ್ತೊಂದು ಲೋಟ ಮತ್ತು ಅರ್ಧ ಹಾಕ್ತಾಯಿಲ್ಲ, ಒಂದು ಲೋಟ ಹಾಕ್ಬಿಟ್ಟು ಮತ್ತು ಅರ್ಧಕ್ಕಿಂತ ಕಮ್ಮಿ ಹಾಕ್ತಾಯಿದ್ದೀನಿ.
ಹಾಯ್ ಫ್ರೆಂಡ್ಸ್, welcome back. ಇವಾಗ ತಿಂಡಿ ಆಗಿದೆ, ತಿಂಡಿ ತಿನ್ನಬೇಕು. ನನ್ನ ಮಗಳಿನ ಮೊಬೈಲ್ ಹಿಡ್ಕೊಂಡು ಕುಂತಿರೋದ್ರಿಂದ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ನಾನು ಮುಖ ತೊಳ್ಕೊಂಡು ಸ್ವಲ್ಪ ತಿಂಡಿ ತಿಂದ್ಬಿಟ್ಟು ಬಟ್ಟೆ ಒಗೆಯೋದಿದೆ. ಅಲ್ಲಿ ನೋಡ್ಬೋದು ವಾಷಿಂಗ್ ಮಿಷಿನ್ ಇನ್ನೂ ಇಷ್ಟು ಬಟ್ಟೆಗಳು ಒಗೆಯೋವಿದ್ದಾವೆ, ಇನ್ನೂ ಬಟ್ಟೆಗಳು ಒಗೆಯೋವಿದ್ದಾವೆ. ನೆನ್ನೆ ಸ್ವಲ್ಪ ತೊಳೆದಿದ್ದು, ಇನ್ನೂ ಇದ್ದಾವೆ ತೊಳೆಯೋದು.
ತಿಂಡಿ ತಿಂದು ಮತ್ತೆ ಬಟ್ಟೆ ಒಗಿಬೇಕು, ಮತ್ತು ಏನಾದರೂ ಅಡುಗೆ ಸಾಂಬಾರು ಏನಾದರೂ ಮಾಡಿ ಇಡಬೇಕು. ಅವಳಿನ್ನೂ ಊಟಕ್ಕೆ ಬರ್ತಾಯಿಲ್ಲ, ಏನೋ ಮೊಬೈಲ್ ಇಟ್ಕೊಂಡೇನೋ ಮಾಡ್ತಾ ಕೂತಿದ್ದಾಳೆ. ನೋಡೋಣ, ತಿಂಡಿ ಆಗಿದೆ, ಹೇಗಾಗಿದೆ ನೋಡೋಣ ಬನ್ನಿ, ತೋರಿಸ್ತೀನಿ ನಾನು ನಿಮಗೆ.
ಫ್ರೆಂಡ್ಸ್, ನಾನು ಯಾವ ಥರ ಮಾಡಿದ್ದೀನಿ ಅಡುಗೆನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದರಲ್ಲೂ ಟಮಟೊ ಬಾತು ನೋಡೋಣ ಬನ್ನಿ. ನೀವು ಯಾವ ಥರ ಮಾಡ್ತೀರಾ, ಹೇಗಿರುತ್ತೆ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ ನನಗೆ. ನಾನು ಯಾವ ರೀತಿ ಮಾಡಿದ್ದೀನಿ ಅದನ್ನು ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ಅದನ್ನು ಕೂಡ ಕಮೆಂಟಲ್ಲಿ ತಿಳಿಸಿ ಟೇಸ್ಟ್ ಹೇಗಿರುತ್ತೆ ಅಂಥೇಳಿ. ನೋಡಿ, ನಾನು ಮಾಡೋ ಟೊಮಟೊ ಬಾತು ಈ ಥರ ಇದೆ. ಎಷ್ಟು ಕಲರ್ಫುಲ್ಲಾಗಿದೆಯಲ್ವ. ನನ್ನ ಮಗಳಿಗೆ ಈ ಥರ ಕಲರ್ಫುಲ್ಲಾಗಿರಬೇಕು, ಯೆಲ್ಲೋ ಕಲರ್ ಆಗಿರಬೇಕು, ಈ ಥರ ಕಲರಿಶ್ ಆಗಿರಬೇಕು. ನನ್ನ ಮಗಳಿಗೆ ತುಂಬ ಇಷ್ಟ ಆಗುತ್ತೆ. ನೋಡೋದಕ್ಕೆ ತುಂಬ ಚೆನ್ನಾಗೇನೋ ಕಾಣ್ತಾ ಇದೆ. ಟೇಸ್ಟ್ ಮಾಡಿ ನೋಡಬೇಕು. ನನ್ನ ಮಗಳಿಗೆ ಹಾಕ್ಕೊಡ್ತೀನಿ, ನೋಡೋಣ ಅವಳು ಏನು ಹೇಳ್ತಾಳೆ ಟೊಮಟೊ ಬಾತ್ ಬಗ್ಗೆ. ಚೆನ್ನಾಗಿದೆ ಅಂತ ಹೇಳ್ತಾಳೆ, ಏನು ಜಾಸ್ತಿ ಆಗಿದೆ ಅಥವಾ ಕಮ್ಮಿ ಆಗಿದೆ ನೋಡೋಣ. ನೋಡಿ ಫ್ರೆಂಡ್ಸ್, ಕುಕ್ಕರಲ್ಲಿ ಮಾಡಿದರೂ ಕೂಡ ಇಷ್ಟು ಚೆನ್ನಾಗಿ ಉದುದ್ರಾಗಿ ಮಾಡ್ಬೋದು. ನೆನ್ನೆ ಸ್ವಲ್ಪ ಮೆತ್ತಗಾಗಿತ್ತು, ಇನ್ನೂ ಸ್ವಲ್ಪ ಉದುದ್ರು ಮಾಡಮ್ಮ ಅಂತ ಹೇಳಿದ್ಲು ನನ್ನ ಮಗಳು. ನೆನ್ನೆ ಸ್ವಲ್ಪ ಸ್ವಲ್ಪ ಜಾಸ್ತಿ ಸ್ವಲ್ಪ ಮೆತ್ತಗಾಗಿತ್ತು, ಇನ್ನೂ ಸ್ವಲ್ಪ ಉದುರಿಗಿರ್ಬೇಕು ನನಗೆ ಅಂತ ಹೇಳಿದ್ದು. ಅದು ನಾನು ಇಷ್ಟು ಮಾಡಿದ್ದೀನಿ. ಜಾಸ್ತಿ ಉದುದ್ರು ಇತ್ತು ಅಂತಂದರೆ ನೆತ್ತಿಗೇರ್ಬಿಡುತ್ತೆ. ಅವಳು ಜಾಸ್ತಿ ಕಾಮಿಡಿ ಹಾಕ್ಕೊಂಡು ನೋಡ್ತಾ ಇರ್ತಾಳೆ, ಊಟ ಮಾಡುವಾಗ ನಗೋದು ಹಿಂಗೆಲ್ಲ ಮಾಡ್ತಾ ಇರ್ತಾಳೆ. ಹಂಗಾಗ್ಬಿಟ್ಟು ನಾನು ಕೂಡ ಅವಳ ಜೊತೆ ನೋಡ್ತಾ ಇರ್ತೀನಲ್ವ, ಹಂಗಾಗಿ ನೆತ್ತಿಗೆ ಇರೋದು ಅದೆಲ್ಲ ಇರುತ್ತೆ. ಹಂಗಾಗಿ ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ. ಎಷ್ಟು ಉದುದ್ರು ಆಗಿ ಚೆನ್ನಾಗಾಗಿದೆ ಟೊಮೆಟೊ ಬಾತ್.
ಅಷ್ಟೇ ಟೇಸ್ಟ್ ಹೆಂಗೈತೆ ನೋಡು, ಟೇಸ್ಟ್ ನೋಡು, ಟೇಸ್ಟ್ ಮಾಡಿ ಹೇಳು
ಕೇಳೋಣ ಅವಳನ್ನ ಯಾವ ಥರ ಆಗಿದೆ ತಿಂಡಿ ಅಂಥೇಳಿ.
ಹೆಂಗಿದೆ ಟಮಟೊ ಬಾತು? ಚೆನ್ನಾಗಿದೆಯಾ?
ಚೆನ್ನಾಗಿದೆ ಅಂತೆ ಫ್ರೆಂಡ್ಸ್, ಸೂಪರಾಗಿದೆ ಅಂತೆ. ನನ್ನ ಮಗಳು ಸೂಪರ್ ಅಂದ ತಕ್ಷಣ ನನಗೆ ಖುಷಿ ಆಗಿಬಿಡುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು.